ಬ್ಯಾಡ್ರಿ ಹುಡುಗರ ಬೆನ್ನ ಬೆನ್ನ ಹತ್ತಿ ಆಗತಿರ ಸಣ್ಣ, ಕೊನೆಗೊಮ್ಮೆ ಕೊಡತಾರ ನಿಮಗ ಮಣ್ಣ. ಹೋಗುವಾಗ ಹಾಕ್ತಾರ ನೋಡಿ ಗೋನ, ಓ ಹೋಗುವಾಗ ಹಾಕ್ತಾರ ನೋಡಿ ಗೋನ.
ಹತ್ತ ಬ್ಯಾಡ್ರಿ ಹುಡುಗರ ಬೆನ್ನ ಬೆನ್ನ ಹತ್ತಿ ಆಗತಿರ ಸಣ್ಣ, ಕೊನಗೊಮ್ಮೆ ಕೊಡ್ತಾರ ನಿಮಗ ಮಣ್ಣ. ಹೋಗುವಾಗ ಹಾಕ್ತಾರ ನೋಡಿ ಗೋಣ,
ಓ
ಹೋಗುವಾಗ ಹಾಕ್ತಾರ ನೋಡಿ ಗೋಣ.
ರಮೇಶ ತಿಳ್ಕೊ. ಹಗಲು ರಾತ್ರಿ ಹಚ್ಚುತ್ತಾರ ಫೋನ, ಬಾಳ ಮೃದುವ ಮಾತಾಡಿ ಹೆಣ್ಣ. ಕೇಳ.
ಹಗಲು ರಾತ್ರಿ ಹಚ್ಚುತ್ತಾರ ಫೋನ, ಬಾಳ ಮೃದವ ಮಾತಾಡಿ ಹೆಣ್ಣ.
ಮೈ ತುಂಬಾ ಇರ್ತವ ಕಣ್ಣ, ಅವರ ಗುಣ ನಿನಗೆನ ಗುಣ, ಸಿಕ್ಕಾರ ಹರಿತರ ನಿನ್ನ ಚೊಣ್ಣ. ನಿನ್ನ ಕಿಸದ ಮ್ಯಾಲ ಇಡತಾರ ಕಣ್ಣ, ಓ
ನಿನ್ನ ಕಿಸದ ಮ್ಯಾಲ ಇಡತರ ಕಣ್ಣ.
ಹತ್ತ ಬ್ಯಾಡ್ರಿ ಹುಡುಗರ ಬೆನ್ನ ಬೆನ್ನ ಹತ್ತಿ ಆಗತಿರ ಸಣ್ಣ, ಕೊನೆಗೊಮ್ಮೆ ಕೊಡತಾರ ನಿಮಗ ಮಣ್ಣ.
ಹೋಗುವಾಗ ಹಾಕ್ತಾರ ನೋಡಿ ಗೋಣ,
ಹೋಗುವಾಗ ಓ
ಹೋಗುವಾಗ ಹಾಕ್ತಾರ ನೋಡಿ ಗೋಣ.
ಅಲಬೆರಕಿ ನಗಮಾರಿ ಹೆಣ್ಣ, ಸ್ಮೈಲ ಕೊಟ್ಟ ಹೊಡಿತಾಳ ಕಣ್ಣ.
ಬಾಳ ಬೆರಕಿ ನಗಮರಿ ಹೆಣ್ಣ, ಸ್ಮೈಲ ಕೊಟ್ಟ ಹೊಡಿತಾಳ ಕಣ್ಣ.
ನೋಡು ಚಂದ ಗೋಧಿಯ ಬಣ್ಣ, ಎಲಿ ಅಡಕಿ ತಿಂತಳ ಸುಣ್ಣ, ನೋಡಿ ನೋಡಿ ಆಗಿ ನಿನ್ನ ಬಳಸಣ್ಣ.
ಪ್ರೀತಿಯಿಂದ ಕುಡಿಸಳ ಕಳಗಿನ್ನ,
ಓ
ಪ್ರೀತಿಯಿಂದ ಕುಡಿಸಳ ಕಳಗಿನ್ನ. ಹತ್ತ ಬ್ಯಾಡ್ರಿ ಹುಡುಗರ ಬೆನ್ನ ಬೆನ್ನ ಹತ್ತಿ ಆಗತಿರ ಸಣ್ಣ,
ಕೊನೆಗೊಮ್ಮೆ ಕೊಡ್ತಾರ ನಿಮಗ ಮಣ್ಣ. ಹೋಗುವಾಗ ಹಾಕ್ತಾರ ನೋಡಿ ಗೋಣ, ಓ
ಹೋಗುವಾಗ ಹಾಕ್ತಾರ ನೋಡಿ ಗೋಣ.
ಹಚ್ಚಿ ಕಾಡಿಗೆ ಕಣ್ಣ, ಮೇಕಪ್ದಾಗ ಮುಚ್ಚದ ಬಣ್ಣ. ತಿಳ್ಕೊ ಏ.
ಪೌಡರ ಹಚ್ಚಿ ಕಾಡಿಗೆ ಕಣ್ಣ, ಮೇಕಪದಾಗ ಮೆಚ್ಚಿದಿ ಬಣ್ಣ.
ಮಾರಿ ತೊಳಿರಿ ಕಾಣತಾವ ಹೆಗಣ, ಒಳಗ ಐತಿ ಹೋರಿಯ ಗುಣ, ತಲಿ ಬೋಳಿಸಿ ಹಚ್ಚಳ ನಿನಗ ಸುಣ್ಣ.
ನಂಬಿಸಿ ನಡುವೆ ಮುರದಳ ಗೋಣ. ಓ
ನಂಬಿಸಿ ನಡುವೆ ಮುರಿದಳ ಗೋಣ.
ಹತ್ತ ಬ್ಯಾಡ ಹುಡುಗರ ಬೆನ್ನ ಬೆನ್ನ ಹತ್ತಿ ಅಗತಿರ ಸಣ್ಣ, ಕೊನೆಗೊಮ್ಮೆ ಕೊಡತಾರ ನಿಮಗ ಮಣ್ಣ. ಹೋಗುವಾಗ ಹಾಕ್ತಾರ ನೋಡಿ ಗೋಣ, ಓ ಹೋಗುವಾಗ ಹಾಕ್ತಾರ ನೋಡಿ ಗೋಣ. ಮೊದಲ ತಾಯಿಯ ಋಣ, ಹೆತ್ತ ಕರುಳ ಬಂಗಾರ ಬಣ್ಣ.
ತಿರಿಸು ಮೊದಲ ತಾಯಿಯ ಋಣ, ಹೆತ್ತ ಕರುಳ ಬಂಗಾರ ಗುಣ.
ನಿನ್ನ ಮ್ಯಾಲ ಇಟ್ಟವ ಪ್ರಾಣ, ಆಗ ಬ್ಯಾಡ ಹಾದಿಯ ಹ್ಯಾನ, ಎಷ್ಟೋ ಮಂದಿ ಹೋಗ್ಯಾರ ಮುಕ್ಕಿ ಮಣ್ಣ. ತಿಳ್ಕೊಂಡ ನಡಿಯಪ್ಪ ಗತಿ ಜಾಣ,
ಓ ತಿಳಕೊಂಡ ನಡಿಯಪಾಗಿ ಜಾಣ.
ಹತ್ತ ಬ್ಯಾಡ್ರಿ ಹುಡುಗರ ಬೆನ್ನ ಬೆನ್ನ ಹತ್ತಿ ಅಗತಿರ ಸಣ್ಣ, ಕೊನೆಗೊಮ್ಮೆ ಕೊಡತಾರ ನಿಮಗ ಮಣ್ಣ. ಹೋಗುವಾಗ ಹಾಕ್ತಾರ ನೋಡಿ ಗೋಣ, ಓ ಹೋಗುವಾಗ ಹಾಕ್ತಾರ ನೋಡಿ ಗೋಣ.
ಕೊಡ್ತಾರ ಅವ್ರು.
ಹಲೋ ಹಲೋ
ಇನ್ನೊಂದು ಅರ್ಧ ತಾಸಿಗೆ ನನ್ನ ತಿಂಡಿ ಬಿಡಿಸ್ತೀರ.
ಅಲ್ಲ, ನನಗೇನು ಹಾಕಿದಿಲ್ಲ, ನಿನ್ನ ಕತೆ ಗೊತ್ತಾಕಿದ್ದ. ಧನ್ಯವಾದಗಳನ್ನ ಬಹಳ. ಇವತ್ತು ನಿಜವಾಗಿರಿ ನಿಮ್ಮ ಊರಾಗ್ಲಾರ್ದನ ಬೇರೆ ಯಾವ್ದಾರ ಊರಾಗಿದ್ರನ ನಿಜವಾಗಿ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ಕೊಂತಿದ್ದೆ. ಯಾಕಂತ ಕೇಳ್ರಿ, 3 ದಿನ ಆತ್ರಿ ಗೋವಾ ಜರ್ನಿ.
ಹೌದು ಹೌದು.
ಬೆಳಗ್ಗೆ 12:30 1 ಗಂಟೆ ಜರ್ನಿ ಸ್ಟಾರ್ಟ್ ಆಗ್ಯದ್ರಿ. ನಿಮ್ಮ ಊರಿಗೆ ಒಂದು ಗಾಡಿ ನಿಂತದನ. ಯಾಕಂದ್ರೆ ನೀವು ನನ್ನ ಮ್ಯಾಗ ಇಟ್ಟಿರುವಂಥ ಪ್ರೀತಿ, ಊರ ನಾಟಕ ಅಲ್ಲಿ ಏನೋ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಫಸ್ಟು ಈ ಕಲಾವಿದಾಗ ಅವಕಾಶ ಮಾಡಿಕೊಡ್ತೀರಿ. ನನಗೊಂಥರ ತವ್ರ ಮನೆ ಇದ್ದಂಗೆ ಆಗ್ಬಿಡೈತಿ. ಹಿಂಗಾಗಿ ಕಳ್ಕೊಳ್ಳೋಕೆ ನಮಗೂ ಮನಸ್ಸು ಬರಂಗಿಲ್ಲನ, ಎಷ್ಟ ಕಷ್ಟ ಆಗಲಿ ಅಂತ ಇವತ್ತು ಗೋವಾದಿಂದ ಸೀದಾ ನಮ್ಮ PM Budni ಗ್ರಾಮಕ್ಕೆ ಬಂದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ಕಲಾವಿದರ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ ಒಂದು
ಹಲೋ ಹಲೋ, ನಾ ಮಾತ್ರ ಜಲ್ದಿ ಬಂದೀನ್ರಿ ಇಲ್ಲಿ. ನಾನು ಜಲ್ದಿ ಜಳಕ ಮಾಡಿ ಜಲ್ದಿ ಎದ್ದು,
ಎಲ್ಲಿ ನಿನ್ನ ಯಾರು ಕೇಳದ ಯಾರು ಯಾರೀಗ
ಅಲ್ಲ ಇಲ್ಲಿಗೆ ಬರ್ಬೇಕಂದ್ರ ನಾನು ಜಲ್ದಿ ಎದ್ದು ಬಂದೀನಿ ಅಂತ.
ಜಳಕ ಮಾಡಿದಿ, ಹಾಲು ತಿಕ್ಕಿಲ್ಲ,
ಹಾ ಮಾಡೀನಿ ಮಾಡೀನಿ. ಏ ಇಲ್ಲ ಮಾಡೀನಿ, ಹಲ್ಲು ತಿಕ್ಕೊಂಡಿನಿ, ಜಳಕನೂ ಮಾಡಿ ಬಂದೆ.
ಎರಡು ಒಮ್ಗೆ. I can't believe this.
ಇಲ್ಲಿಗೆ ಬರ್ಬೇಕಂದ್ರ ಭಾಳ ಖುಷಿ ಆಯ್ತ್ರಿ ನನಗ. ಅದಕ್ಕೆ ನಾನು ನಸುಕ್ನ್ಯಾಗ 5ಕ್ಕೆ ಎದೀನ್ರಿ.
ಯಾಕ ಜಗದಂಬ, ನಿನ್ನ 10:30 ನಾನೇ ಎಬ್ಬಿಸಿನಿ, ನೀ 5 ಗಂಟೆಗೆ ಅದಕ್ಕೆ ಎದ್ದಿದ್ದೆ ಅಂತ ಯಾಕೆ ಕರೀವಲ್ಲ?
ಅಂದ್ರ ಅಷ್ಟು ಖುಷಿ ರೀ ಇದು, ನನ್ ತವ್ರ ಮನೆ ಇದ್ದಂಗ ಇದು.
ನಿನಗೆ ಯಾಕೆ ತವ್ರ ಮನೆ ಆಗತ್ತ? ನಿನಗೆ ಗಂಡನ ಮನೆ ಇದ್ದಂಗಿದೆ.
ಎಲ್ಲರೂ ನಮ್ಮ ಮುದ್ದಿನ ಅಣ್ಣ ತಮ್ಮಂದಿರು.
ಎಲ್ಲರೂ ಸುಚ್ಚ ಪಕ್ಕರ್ ನೀ ಅಣ್ತಂಬ್ರ ಅಂದ್ರ.
ಅಲ್ಲಿ ಕೂತವ್ರು ನನ್ನ ಮುದ್ದಿನ ಅಣ್ಣ ತಮ್ಮಂದಿರು.
ಹಾ, ಮತ್ ಇನ್ನು ಅಲ್ಲಿ ಅದ್ರ ಇನ್ನೋಟ ಆತಾತ ಹೋಗ್ಬೇಕು ನೋಡವ್ರ.
ಇಲ್ಲಿ ಕುಂತರು ನನ್ನ ಕಾಕ ಭಾವದರು.
ಅಲ್ಲವಿ, ಬರೇ ಕಾಕ ಅಣ್ಣ ತಮ್ಮ ಅನ್ಕೊಂತ ಹೊಂಟ್ರ ಮತ್ ನಾವೇನ್ ಯಾವ್ದಾರ ಮಠಕ್ಕೆ ಹೋಗುದ ನೀನ್? ಹಂಗ ವಿಚಾರ ಹೆಂಗ ನಿಮ್ಮದ?
ಅಲ್ಲಿ ಕೂತ್ರ ನಮಗ್ ಕಾಣಂಗಿಲ್ಲ, ಇಲ್ಲಿ ಮುಂದೆ ಬಂದ ಕುಂದ್ರಿ.
ಬಟ್ ಎಲ್ಲೇ ಕೂತ ಕಾರ್ಯಕ್ರಮ ನೋಡ್ತಾರಿಲ್ಲ, ಶಾಂತ ನೋಡವಿ, ಎಲ್ಲಿ ಕೂತು ನೋಡ್ತಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಶಾಂತವಾಗಿ ನಿಂತು ನೋಡ್ತಾರ ಅನ್ನೋದು ಇಂಪಾರ್ಟೆಂಟ್ ಆಕೈತೆ ನಮಗೆ.
ನೋಡ್ತಾರ ಅದು. ಹಾ,
ಅವ್ರು ಎಲ್ಲೇ ಇರ್ಲನ ಒಟ್ಟು ಶಾಂತವಾಗಿ ಇಟ್ಟ ಕಾರ್ಯಕ್ರಮ ನೋಡಿ ನೋಡಿ ನಿಮ್ಮ ಮಂದಿಗೆ ಎಲ್ಲ ಜಾಗ ಬಿಟ್ರು ನಮ್ಮ ಹುಡುಗರು. ಮತ್ ಇದ್ರಕಿನ್ನ ತ್ಯಾಗಮಯಿ ಜೀವಿಗಳು.
ಹೌದಲ್ಲ. ಅಯ್ಯೋ, ಇಲ್ಲ ಜಾಗ ಬಿಡೋರು ತಂಡ ಎತ್ತನ ಆ ಕಡೆ ಎಲ್ಲ ಹೋಗ್ಯಾರ ಅವ್ರು ಊರಿಗೆ ಕಾಸ್ಕೊಳಕ ಇಲ್ರಿ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ನಿಮ್ಮ ಹೆಣ್ಮಕ್ಳು ಕೂಡ ಚಪ್ಪಾಳೆ ಹೊಡ್ಸಿ, ಒಟ್ಟ ಹೊಡೆಯವಲ್ಲ ನೋಡು,
ನಮ್ಮ ಹೆಣ್ಮಕ್ಳೇ ಬಂದು ಕುಂತಾರ ಇಲ್ಲಿ ಮುಂದೆ ನೋಡ. ಅಷ್ಟ್ ತಂಡ ಇರ್ಲಿ ಏನೇ ಇರ್ಲಿ ಕರೆ ನಮ್ಮ ಹೆಣ್ಮಕ್ಳು ಬಾ ಚಂದ ಕುಂತಾರ್ರಿ.
ಚಪ್ಪಾಳೆ ಹೊಡ್ಸಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು. ವಾವ್, ಸೂಪರ್ ನಮ್ಮ ಹೆಣ್ಮಕ್ಳು.
ಲೇ, ನೀವ್ ಹೆಣ್ಮಕ್ಳು ಏನ್ಲೇ?
ಏ ಹೊಡ್ರಿ ನಡಿತೈತಿ. ಹಾ, ನಮ್ಮ ಅಕ್ಕನ ಸಲುವಾಗಿ ಹೊಡ್ದಿನ ಅಂತ ಹೇಳ್ರಿ.
ಯಾರ ಅನಸಾರ್ ಕೂಡ ಹಕ್ಕತ್ತ?
ಇವ್ರು ಈ ಹುಡುಗರು. ಏ ಅಕ್ಕ ಅನ್ರು. ಅಲ್ಲ ಅಲ್ಲ ಅಲ್ಲ, ಏ ಮಕ್ಳಲ್ರೋ ನೀವು?
ಹಾ,
ಮತ್ತ ಅವ್ರ ಮತ್ತ ಅಣ್ಣ ಅನ್ಬೇಡ ಅಂತಂತಾರ.
ಮತ್ ಮಕ್ಳಲ್ಲ ಅಂದ್ರೆ ನಾವು?
ಅಂದ್ರ ಅವರು ಮುತ್ತಿನಂತ ಮಕ್ಳು ಅಂದೆ.
ಹಾ, ಹಂಗಂತ ಹೇಳ. ಮತ್ ಕಬ್ಬಿನ ಪಡ ಇಲ್ಲೇ ಐತಿ.
ಹಾ, ಒಂದ್ಸಲ ಜೋರಾಗಿ ಚಪ್ಪಳ ಕೊಡ್ಬೇಕು ನಮ್ಮ ಲೇಡಿ ಟೈಗರ್ಸ್. ನಾವು ಒಂದು ಈಗ ಆಲ್ರೆಡಿ ಕನ್ನಡ ಬಗ್ಗೆ ಹಾಡಾಡಿದ್ರು, ನಾವು ಕನ್ನಡ ಬಗ್ಗೆ ಹಾಡಾಡ್ತೀವಿ. ಹಲೋ ಹಲೋ ಅಲ್ಲ ನೀವು
ಹಾ, ಮತ್ತೆ ಇಲ್ಲೇ ಇರ್ಬೇಕಂತ ಮಾಡ್ಯಾನ.
ಇಲ್ಲ, ಅವ್ರ ಈ ಕಡೆ ಇವ್ರಲ್ಲ ಅಂದೆ.
ಯಾರೇನ್ ಇರಾಕ್ ಬಂದಿಲ್ಲ, ಎಲ್ರು ಹೋಗುದ. ಬರ್ಲಿ ಒಂದ್ಸರಿ ನಮ್ಮ ಹುಲಿಗಳು ಹೆಂಗ್ ಹೊಡಿತಾರ. ಏ ಹುಲಿಗಳೇ, ಹೆಂಗ ಬರ್ಬೇಕ ನೀ ಏನ? ಓಕೆ, ಲಕ್ಷ್ಮೀ ಜೈಪುರ ಅವರ ಕಂಠ ಸಿರಿಲಿ ಒಂದು ಅದ್ಭುತವಾದ ಗೀತೆ. ತದನಂತರ ಅವರು ಉಡಾಳ್ತನ ಮಾಡೇ ಇವತ್ತು ಹಿರಿಯರಾಗ್ಯಾರ.
ಅದಕ್ಕೆ ನಾ ಗಾಬರಿ ಅದ, ಇಪ್ಪು ಇಟ್ಟು ಡಿಸೆಂಟ್ ಅದಾರ ಅಂತೇಳಿ. ಅದಕ್ಕ
ಹಾ, ಇಂದಿನ ಯುವಕರೇ ನಾಳಿನ ಹಿರಿಯರು, ಇಂದಿನ ಉಡಾಳ್ರ ಮುಂದಿನ ಯುವಕರ ಅಂತ ಅದು. ಓಕೆ, ಈಗ ಏಯ್ ನೀವು ಸರಿದೇನ?
ನಮ್ಮ ಮೀರಾ ಅಣ್ಣಾಗ ಕಬ್ಬಿನ ಪಡ ಅಂದ್ರ ಭಾಳ ಇಷ್ಟ ರೀ, ಗುಡ್ಡ ಅಂದ್ರ ಭಾಳ ಇಷ್ಟ ರೀ. ಮತ್ತೆ ಇಂಥವು ಎಲ್ಲಾ ಗಿಡಗಳು ಜಾಸ್ತಿ ಇರ್ತಾವ ನೋಡ್ರಿ, ಅಂಥವ್ ಅಂದ್ರ ಭಾಳ ಇಷ್ಟ ರೀ ನಮ್ಮ ಮೀರಾ ಅಣ್ಣಾಗ.
ಅಲ್ವಾ, ಅವಂಗ ಇಷ್ಟ ಅನ್ನೋದು ನಿನಗೆ ಹೆಂಗ್ ಗೊತ್ತಾತ?
ಯಾಕಂದ್ರ ಕಬ್ಬಿನ ಪಡದಾಗೆ ಭಾಳ ಹಿಡಿತಿರ್ತಾನ ಅದಕ್ಕೆ.
ಏ ಮಲ
ಕಾರ್ಯಕ್ರಮ ತಪ್ಪು ತಿಳ್ಕೊಳಂಗಿಲ್ಲ ಯಾರು, ನಾ ಕಾರ್ಯಕ್ರಮ ಅಂತ ಹೇಳಿನಿ.
ಮತ್ತ ಅಲ್ಲ, ಯೂಟ್ಯೂಬರ್ ಅದಾರ ಮೀರ, ನಾಳಿನಿಂದ ಮನ್ಯಾಗ ಪರಿಸ್ಥಿತಿ ಏನಾಗ್ಬೋದಂತ. Okay, sound.